ಬೆಸತ್ತ ಗ್ರಾಮಸ್ಥರು ತುರ್ತು ಕ್ರಮಕ್ಕೆ ಆಗ್ರಹ. ಕೊಪ್ಪ ತಾಲೂಕಿನ ಹರಿಹರಪುರ ಗ್ರಾಮ ಪಂಚಾಯತಿಯ ಶಕ್ತಿನಗರ ಎಂಬಲ್ಲಿ ಹೇಳುವವರು ಇಲ್ಲ, ಕೇಳುವವರು ಇಲ್ಲ ಎಂಬಂತೆ ಊರು ಹೋಗಿ ಕಾಡಿನಂತಾಗಿ ಬಿಟ್ಟಿದೆ. ಮನೆಯ ಮುಂಭಾಗದಲ್ಲಿರುವ ಕರೆಂಟ್ ಕಂಬದ ವೈರ್ಗಳ ಮೇಲೆ ದೈತ್ಯಾಕಾರದಂತೆ ಬೆಳೆದಿರುವ ಮರಗಳ ಕೊಂಬೆಗಳು ಕರೆಂಟ್ ಕಂಬಕ್ಕೆ ತಾಗಿ ಕುಳಿತಿದೆ. ಸ್ಥಳೀಯರು ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯತಿ ಹಾಗೂ ಮೆಸ್ಕಾಂ ಇಲಾಖೆಗೆ ನೇರವಾಗಿ ದೂರನ್ನು ಸಲ್ಲಿಸಿದ್ದು, ಈಗಾಗಲೇ ಒಂದು ತಿಂಗಳು ಕಳೆದು ಹೋಗಿದ್ದು ಈವರೆಗೂ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಚರಂಡಿಯಲ್ಲಿ ಮಣ್ಣು ಹಾಗೂ ಕಸ ತೀವ್ರ ಪ್ರಮಾಣದಲ್ಲಿ ತುಂಬಿ ತುಳುಕುತ್ತಿದ್ದು, ಸಂಬಂಧಪಟ್ಟ ಇಲಾಖೆಯವರು ಗಮನಕ್ಕೆ ತೆಗೆದುಕೊಳ್ಳದೆ ನಿರ್ಲಕ್ಷ್ಯ ವಹಿಸುತ್ತಿರುವುದು ಸ್ಥಳೀಯರ ಸಿಟ್ಟಿಗೆ ಕಾರಣವಾಗಿ ಬಿಟ್ಟಿದೆ. ಒಂದು ವೇಳೆ ಇದಕ್ಕೆ ಬೇಕಾದ ಪರಿಹಾರವನ್ನು ಕಂಡುಕೊಳ್ಳದೇ ಇದ್ದರೆ ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಸೇರಿ ಉಗ್ರ ಪ್ರತಿಭಟನೆ ಹಾಗೂ ಎಲ್ಲ ರೀತಿಯ ಹೋರಾಟ ಮಾಡುವ ನಿರೀಕ್ಷೆಯಲ್ಲಿದ್ದೇವೆ ಎಂದಿದ್ದಾರೆ. ಇದರ ಪರಿಣಾಮವಾಗಿ ಸಂಬಂಧಪಟ್ಟ ಇಲಾಖೆಯವರು ಹಾಗೂ ಗ್ರಾಮ ಪಂಚಾಯತಿಯವರು ನೇರ ಹೊಣೆ ಎಂದು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಹೆಸರು?
ಲಕ್ಷ್ಮೀನಾರಾಯಣ್ ಅಂತ.
ಹಾಂ ಸರ್, ಏನು ಮಾಡ್ಕೊಂಡಿದ್ದೀರಾ?
ನಾನು ನಿವೃತ್ತ ಎ ಎಸ್ ಐ, ಇಲ್ಲೇ ವಾಸ ಇದ್ದೀನಿ, ಇಲ್ಲೇ ಮನೆ ನಮ್ಮದು. ಈ ಸಮಸ್ಯೆ ಏನಂತೇಳಿದರೆ, ನಮ್ಮ ಶಕ್ತಿನಗರದ್ದು ಗ್ರಾಮ ಪಂಚಾಯತಿಯಿಂದ ಯಾವುದೇ ಸ್ವಚ್ಛತೆ ಅನ್ನೋ ಕಾರ್ಯಕ್ರಮನ ಇವತ್ತವರೆಗೂ ಮಾಡ್ಕೊಂಡಿಲ್ಲ. ನಾವೇ ವರ್ಷದಲ್ಲಿ ಎರಡು ಸರಿ ಗಾಂಧಿ ಜಯಂತಿ ಮತ್ತು ಜನವರಿ ಇಪ್ಪತ್ತಾರಕ್ಕೆ ನಾವು ಇಲ್ಲಿಯ ಶಕ್ತಿನಗರದ ನಿವಾಸಿಗಳೇ ಎಲ್ಲರೂ ಸೇರ್ಕೊಂಡು ಈ ರಸ್ತೆಗೆ ಬಂದಿರತಕ್ಕಂಥ ಅಡ್ಡ ಬೆಳೆದಿರ್ತಕ್ಕಂಥ ಕೊಂಬೆಗಳನ್ನೆಲ್ಲ ನಾವೇ ತೆರವುಗೊಳಿಸಿ ನಾವೇ ರಸ್ತೆನ ಸ್ವಚ್ಛ ಮಾಡ್ಕೊತಾ ಇದ್ದೀವಿ. ವರ್ಷದಲ್ಲಿ ಚರಂಡಿ ಗಿರಂಡಿ ಎಲ್ಲ ವರ್ಷದಲ್ಲಿ ಎರಡು ಸರಿ ನಾವೇ ಸ್ವಚ್ಛ ಮಾಡ್ಕೊತಾ ಇದ್ದೀವಿ.
ಚರಂಡಿ ಎಲ್ಲ ಕ್ಲೀನ್ ಮಾಡಿ.
ಈಗ ರಸ್ತೆ ನೋಡಿ, ಅದು ಎರಡೂವರೆ ವರ್ಷ ಆಗಿದೆ ಅಷ್ಟೇ ಆಗಿ. ಆ ಮರಗಳಿಂದಾಗಿ ಆ ರಸ್ತೆ ಹಾಳಾಗಿ ಹೋಗ್ತಾ ಇದೆ. ಅಲ್ಲಿಂದ ಶಕ್ತಿನಗರ ಬೋರ್ಡಿಂದ ಹಿಡಿದು ಇಲ್ಲಿ ತನಕನೂ ಆ ಮನೆಗಳವ್ರಿಗೆ ಹೇಳಿ ಹೇಳಿ ಸಾಕಾಯ್ತು. ನಾವು ಹೇಳಿದ್ದೀವಿ, ಪಂಚಾಯತಿಯವರು ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ, ಎರಡೆರಡು ಸರಿ ಕೊಟ್ಟಿದ್ದಾರೆ, ಮೊನ್ನೆ ಒಂದು ಸರಿ ಕೊಟ್ಟಿದ್ದಾರೆ. ಗ್ರಾಮ ಸಭೆಯಲ್ಲಿ ಹೋಗಿ ಕೇಳಿದ ತಕ್ಷಣ ಅವ್ರು ಕೆ ಇ ಬಿ ಅವರು ಬಂದು ಮಾಡ್ತೀವಿ ಅಂತೇಳಿ, ಕೆ ಇ ಬಿ ಅವರು ಮೈನ್ ರೋಡಲ್ಲಿ ಮಾತ್ರ ಈ ಮರ ಕೊಂಬೆಗಳನ್ನು ಕಟ್ ಮಾಡ್ತಾರೆ ಬಿಟ್ಟರೆ ಈ ರೋಡಲ್ಲಿ ಒಂದಿನನೂ ಮಾಡಿಲ್ಲ. ಈ ರೋಡಲ್ಲೂ ತುಂಬ ಡೇಂಜರಸ್ ಆಗಿ ಮರಗಳು ಇದ್ದಾವೆ, ಲೈಟ್ ಕಂಬದ ಮೇಲೆ ಇದ್ದಾವೆ ನೋಡಿ, ಇಲ್ಲಿ ಲೈಟ್ ಕಂಬದ ಮೇಲೆ ಇದೆ, ಹಾಂ ಬಿದ್ದು ಹದಿನೈದು ದಿನ ಆಗಿದೆ, ಲೈಟ್ ಕಂಬದ ಮೇಲೆ ಇದೆ.
ನೋಡಿ, ಇದು ಆಲ್ರೆಡಿ ಬಿದ್ದು ಹದಿನೈದು ದಿವಸ ಮೇಲಾಗಿದೆ.
ಇಲ್ಲಿಂದ ಮಕ್ಕಳು ಬೆಳಿಗ್ಗೆ ಎದ್ದು ಇಲ್ಲಿ ಮದ್ರಸಾಗೆಲ್ಲ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೋಗ್ತವೆ, ಸಣ್ಣ ಸಣ್ಣ ಮಕ್ಕಳು ಬರುವಾಗ ಮತ್ತು ಸಂಜೆ ಬರುವಾಗ ತುಂಬ ಅವು ಹೋಗೋ ರೀತಿ ನೋಡಿದರೆ ನಮಗೆ ಹೆದರಿಕೆ ಆಗ್ತದೆ, ಇದು ಯಾವಾಗ ವೈರು ಮೈ ಮೇಲೆ ಬೀಳ್ತದೋ ಅಂತ. ಆ ಕೆ ಬಿ ಅವ್ರಿಗೆ ಹೇಳಿದ ತಕ್ಷಣ ಅವರು ನಮ್ಮದಲ್ಲ ಅಂತಾರೆ. ಆದರೆ ನಾನು ಹೇಳೋದು, ಆ ಲೈನ್ ಮೇಲೆ ಬರ್ತಕ್ಕಂಥ ಕೊಂಬೆಗಳನ್ನು ಕಟ್ ಮಾಡ್ತಕ್ಕಂಥದ್ದು ಕೆ ಬಿ ಅವ್ರ ಕೆಲಸ. ಅದು ಅದು ಓನರ್ ಅಲ್ಲ, ಮನೆಯವ್ರದ್ದಲ್ಲ.
ಹೌದು
ಅವ್ರು ಓನರ್ ಏನು ತೆಗೆದಿಲ್ಲ, ಅದ್ರ ಬಗ್ಗೆ ಪಂಚಾಯತಿಯವ್ರು ನೋಟಿಸ್ ಕೊಟ್ಟಿದ್ದಾರೆ. ಅದಕ್ಕೆ ನಾವೇನು ಕ್ರಮ ತಗೊಬೇಕೋ ಅದು ನಾವು ತಗೊಂತೀವಿ, ಈಗ ಮ ರೆಡಿ ಆಗಿದ್ದೀವಿ. ಆದರೆ ಈ ರಸ್ತೆ ಸ್ವಚ್ಛತೆ, ಚರಂಡಿ ಸ್ವಚ್ಛತೆ, ನೀರು ಸರಿಯಾಗಿ ಸರಾಗವಾಗಿ ಹರಿಬೇಕಾದ್ರೆ ಪಂಚಾಯತಿಯವರು ಅದನ್ನು ಮಾಡ್ತಾ ಇಲ್ಲ, ನಿಗಾ ವಹಿಸ್ತಾ ಇಲ್ಲ. ಈ ರೋಡಿಗೆ ಬರ್ತಾ ಇಲ್ಲ ಅವರು ಪಂಚಾಯತಿಯವರು.
ಹೌದು.
ಈ ತುದಿಯಲ್ಲಿ ನೋಡಿ ಆ ಶ
ಈ ಹರಿಹರಪುರ ಗ್ರಾಮ ಪಂಚಾಯತಿ ಬಗ್ಗೆ ಭಾಳಷ್ಟು ದೂರುಗಳು ಇದ್ದಾವೆ. ಚರಂಡಿ ಕ್ಲೀನು ಸರಿಯಾಗಿ ಮಾಡ್ತಿಲ್ಲ, ಮನೆ ಅಡಿಗೆ ಚಪ್ಪಡಿ ಅಡಿಗೆಲ್ಲ ಮಣ್ಣು ಬರೋದೆಲ್ಲ ಹಾಗೆ ಬಿಟ್ಟು ಬರ್ತಿದ್ದಾರೆ ಅನ್ನೋದು.
ಅದು ಹೌದು, ರಸ್ತೆ ಮೇಲೆ ನೀರು ಹರಿತಾ ಇದೆ ನೋಡಿ. ನಮ್ಮಲ್ಲಿ ತುದಿಯಲ್ಲಿ ನೋಡಿ ಶಕ್ತಿನಗರ ಅಂತಿದೆಯಲ್ಲ, ಅಲ್ಲಿ ಏನು ಚರಂಡಿಗೆ ನೀರು ಹೋಗೋದೇ ಇಲ್ಲ.
ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಇಲ್ಲ.
ರಸ್ತೆ ಮೇಲೆ ನೀರು ಹರಿಯುತ್ತೆ, ಇಲ್ಲೂ ಅಷ್ಟೇ, ಆ ಕಡೆ ಒಂದು ಬೀದಿಯಲ್ಲ ಅಷ್ಟೇ, ರಸ್ತೆ ಇಡೀ ನೀರು ರಸ್ತೆ ಮೇಲೆ ಹರಿಯುತ್ತೆ ಆ ಕಡೆ ವಿದ್ಯಾನಗರದಲ್ಲಿ.
ರಸ್ತೆ ನೀವು ನೋಡ್ಬೋದು ನೀವು ಹೇಗಿದೆ ಅಂತ ಹೇಳಿ.
ಅವ್ರು ಅದನ್ನು ಚರಂಡಿಗಳನ್ನು ಮಾಡಲ್ಲ, ನೀರು ಆಚೆಗೆ ಹರಿಸಲ್ಲ, ರಸ್ತೆಗೆ ಸುಮ್ಮನೆ ದುಡ್ಡು ಹಾಕ್ತಾರೆ, ಎರಡು ವರ್ಷದೊಳಗೆ ರಸ್ತೆ ಹಾಳಾಗಿ ಹೋಗುತ್ತೆ. ಈ ಥರ ಹಾಂ ಅದೇ ಹೇಳಿದ್ದು, ಈ ಎರಡೂವರೆ ವರ್ಷ ಆಯಿತು.
ಒಂದು ಎರಡು ವರ್ಷ ಆಗಿಲ್ಲ, ರೋಡೆಲ್ಲ ಹೋಗ್ಬಿಟ್ಟಿದೆ ಎಲ್ಲ.
ಆ ಮುಂದೆ ಹೋಗಿ ನೋಡಿ ಮರಗಳೆಲ್ಲ ಎಲೆ ಬಿದ್ದು ಹೆಂಗಾಗಿದೆ ಅಂತ ಒಂಥರ ಅದು ಕೊಳ್ತು.
ಹಾಂ,
ಮತ್ತು ಅದ್ರ ಮೇಲೆ ನಡ್ಕೊಂಡು ಹೋಗ್ಬೇಕಾದ್ರೆ ಚೂರು ಮಳೆ ಬರ್ತಾಯಿದ್ರೆ ಜಾರಿ ಬೀಳದೆ. ಈಗ ನಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ತುದಿಯಲ್ಲಿ ನೋಡಿ, ಅಶ್ವಿನ್ ಡಾಕ್ಟ್ರು ಶಾಪ್ ಹತ್ರ ಎಲ್ಲ ನಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ, ಜಾರುತ್ತೆ, ಜಾರು ಬೀಳ್ತಾರೆ.
ಹೌದು.
ಬೈಕಲ್ಲಿ ಬಂದರೆ ಬೈಕ್ ಸ್ಕಿಡ್ ಆಗುತ್ತೆ. ಈ ರೀತಿ ಪರಿಸ್ಥಿತಿ ನಮಗಾಗಿದೆ. ಕಂದಾಯ ಕಟ್ಟೋಕ್ಕೆ, ನೀರಿನ ಬಿಲ್ ಕಟ್ಟೋಕ್ಕೆ, ಕರೆಂಟ್ ಬಿಲ್ ಕಟ್ಟೋಕ್ಕೆ, ಈ ಕರೆಂಟ್ ಬಿಲ್ಲಿಗೆ ಇದಿಲ್ಲ ಬಿಡಿ, ಯಾವುದಕ್ಕೂ ಎಲ್ಲದಕ್ಕೂ ನಾವು ಯಾವುದನ್ನು ನಿಲ್ಲಿಸ್ತಾ ಇಲ್ಲ, ಪ್ರತಿಯೊಂದನ್ನು ಕಟ್ಟಬೇಕಾಗಿದ್ದ ಪಂಚಾಯತಿಗೆ ಎಲ್ಲದನ್ನು ಕಟ್ತಾ ಇದ್ದೀವಿ. ಅವರಿಂದ ಸರಿಯಾದ ಸ್ಪಂದನೆ ಸಿಗ್ತಿಲ್ಲ. ಅದ್ರ ಪರ್ಟಿಕ್ಯುಲರ್ ಆಗಿ ಕೆ ಇ ಬಿ ಅವ್ರು ಮೊನ್ನೆ ಗ್ರಾಮ ಸಭೆಯಲ್ಲಿ ಹೇಳಿದ್ದಾರೆ, ಎರಡು ಗ್ರಾಮ ಸಭೆಯಲ್ಲಿ ಹೇಳಿದ್ದಾರೆ, ಅವ್ರಿಗೆ ಅದನ್ನು ತೆರವುಗೊಳಿಸಲಿಲ್ಲ ಅಂತೇಳಿದ್ರೆ ನಾವು ಕೆ ಇ ಬಿ ಅವ್ರ ಮುಂದ್ಗಡೆ ಸ್ಟ್ರೈಕ್ ಮಾಡ್ತೀವಿ.
ಕೆ ಇ ಬಿ ಅವ್ರದ್ದು ತುಂಬ ನಿರ್ಲಕ್ಷ್ಯ ಇದೆ.
ಇಲ್ಲ, ನಾವು ಸ್ಟ್ರೈಕ್ ಮಾಡ್ತೀವಿ,
ಅದು ಬಿದ್ದು ಎಷ್ಟು
ಸ್ಟ್ರೈಕ್
ಪ್ರತಿಭಟನೆ ಮಾಡ್ತೀವಿ.
ಒಂದು ತಿಂಗಳಾಗಿದೆ ಬಿದ್ದು
ಮಾಡ್ತೀವಿ. ಹಾಂ,
ಇದನ್ನು ತೋರಿಸಿ, ಇದನ್ನು ತೋರಿಸಿ ಈಗಾಗಲೇ.
ಅದು. ಅಲ್ಲಿ ಚೂರು ಅಲ್ಲಿ ನೋಡಿ, ಮರ ಇದ್ರ ಮೇಲೆ ಬಿದ್ದಿದೆ, ನಾವೇ ತೆಗಿಬೇಕೇನಿಲ್ಲ ಅದನ್ನ.
ಹಾಂ ಹೌದು, ಅಲ್ಲ ಅದನ್ನು ತೋರಿಸೇ ಎಷ್ಟು ದಿನ ಆಯಿತು ಅವ್ರಿಗೆ. ಹೌದು, ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಲೈನ್ ಶಾರ್ಟು ಆಗ್ತಿದೆ, ಹಾಂ, ಶಾರ್ಟ್ ಆಗ್ತಿದೆ ಎಲ್ಲ.
ಹ್ಞೂ, ಶಾರ್ಟ್ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಲೈನ್ ಎಲ್ಲ ಮನೆ ಫೀಸ್ಗಳೆಲ್ಲ ಹಾರ್ತಾ ಇದೆ ಅದರ ದಿಸೆಯಿಂದ ಎಲ್ಲ.
ಹೌದು, ಫ್ಯೂಸ್ ಆರುತ್ತೆ ನಮ್ಮದು, ಟಿ ವಿ,
ಹಾಂ, ಟಿ ವಿ ಎಲ್ಲ ಹೋಗ್ತಾ
ಇವರು
ಫ್ರಿಜ್ಜು ಎಲ್ಲವೂ ಇದರಿಂದ ಹಾಳಾಗಿ
ಇದೆ.
ಯಾವುದಕ್ಕೂ ರೆಸ್ಪಾಂಡ್
ಹೋಗ್ತವೆ. ಹೌದು
ರೆಸ್ಪಾನ್ಸೇ ಮಾಡಲ್ಲ ಎಷ್ಟು
ಮಾಡ್ತಾ ಇಲ್ಲ.
ಇಲ್ಲ ಸರ್, ಇಲ್ಲಿ ಹರೆ ಬಿದ್ದಿರೋದು ಕಾಣ್ತಾ ಇದೆ.
ಹೇಳಿದ್ರು.
ಇಲ್ಲಿ ನೋಡ್ಬೋದು, ಮರ ಡೈರೆಕ್ಟಾಗಿ ಆ ಮೂರು ವೈರ್ ಇದೆ, ಆ ಮೂರು ವೈರಿನ ಮೇಲೆ ಗೆಲ್ ಕೂತಿದೆ ಬಂದು ಬಂದ್ಬಿಟ್ಟು.
ಶಾಲೆ ಹುಡುಗರೆಲ್ಲ ಹೋಗ್ತಿರ್ತಾರೆ, ಎಲ್ಲಾದ್ರೂ ಎಲ್ಲ ಚೂರೆಲ್ಲಾದ್ರೂ ಆದ್ರೆ, ಮುಟ್ಟು ಎಲ್ಲಾದ್ರೂ ಆದ್ರೆ.
ಮತ್ತೆ ಈ ಒಂದು ಲೈನ್ ಎದುರುಗಡೆ ಇಷ್ಟಿಷ್ಟು ದೊಡ್ಡ ಮರಗಳನ್ನು ಈಗ ಬಿಟ್ಟಿರೋದು ಇದು ಸಮಂಜಸನೇ ಅಲ್ಲ. ಇದು ಅನಾಹುತಕ್ಕೆ ಕಾರಣ ಆಗುವಂಥದ್ದು.
ಹೌದು,
ಇದು ಈ ಒಂದು ಅನಾಹುತ ಕಾರಣ ಆಗೋಕ್ಕಿಂತ ಮುಂಚೆ ಮೆಸ್ಕಾಮು ಹಾಗೂ ಗ್ರಾಮ ಪಂಚಾಯತಿಯವರು ಇದ್ರ ಬಗ್ಗೆ ಕಾಳಜಿಯನ್ನು ವಹಿಸಬೇಕು.
ನಾವು ದೊಡ್ಡದಾಗಿ ಈ ಥರ ಇದು ಮಾಡಿಲ್ಲ ಅಂದರೆ ನಾವು ದೊಡ್ಡದಾಗಿ ಏನಾದರೂ ಮಾಡೋದು ನಾವು ಮಾಡ್ತೀವಿ ಆಗ. ಮತ್ತೆ ಮುಂದಿನ ದಿನಗಳಲ್ಲಿ ಮುಂದಿನ
ಅಲ್ಲ ಪ್ರತಿಭಟನೆ ಮಾಡ್ತೀವಿ, ಕೆ ಬಿ ಮುಂದ್ಗಡೆ
ಅಷ್ಟಷ್ಟೇ.
ದಿನಗಳಲ್ಲಿ ನಾವು ಇದು ಏನು ಮಾಡಬೇಕು ನಾವು
ಪ್ರತಿಭಟನೆ ಮಾಡ್ತೀವಿ ನಾವು.
ಅದೇ ಅದೇ.
ಮಾಡ್ತೀವಿ.
ಅವರು ಈಗ ಮಳೆ ಜಾಸ್ತಿ ಇತ್ತು, ಎಲ್ಲ ಕಡೆ ಕಂಬವಾಗಿದೆ ಅಂತ ಅವರು ಅವತ್ತು ಫೋನಲ್ಲಿ ಹೇಳಿದರು.
ಹಾಂ
ನಾವು ಮಾನವೀಯತೆಯಿಂದ ನಾವು ಅದಕ್ಕೆ ಸ್ಪಂದಿಸಿದ್ದೀವಿ,
ಹೌದಾ? ಮಳೆಗ ಹೌದು,
ಹಾಂ
ಸ್ಪಂದಿಸಿದ್ವಿ.
ಈಗ ಮಳೆ ಬಿಟ್ಟಿದೆ.
ಹೌದು.
ಮಳೆ ಬಿಟ್ಟಿದೆ, ಈಗ ಅವ್ರು ಕೆಲಸ ಮಾಡಬೇಕು ಬಂದು.
ಹ್ಞೂ, ಇದು ಆಗಬೇಕು. ಆಗಿಲ್ಲ ಅಂದರೆ ಅದು ಮುಂದಿನ ಕ್ರಮ ನಾವು ಏನು ಮಾಡಬೇಕು ನಾವು ಮಾಡ್ತೀವಿ. ಅದನ್ನು ದೊಡ್ಡದಾಗಿ ಅದನ್ನು ನಾವು ಒಂದ್ಸಲ ಹೇಳಬೇಕಲ್ಲ ಅಂತ ಮಾಡ್ತಾ ಇದ್ದೀವಿ ಅದೇ.
ಹೌದು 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 ಸರಿ.
Okay, thank you.
Okay.
ನೋಡ್ತಾ ಇರಿ Vartha Sarathi, ಇದು ನಿಮ್ಮಿಂದ ನಿಮಗಾಗಿ.